ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನನಗೆ ಇವಾಗ ಜಾಸ್ತಿ ಹುಷಾರಿಲ್ಲ ಫ್ರೆಂಡ್ಸ್, ಅದಕ್ಕೆ ವಿಡಿಯೋ ಹಾಕ್ತಾ ಇಲ್ಲ. ಅಮ್ಮನೂ ಊರಿಗೆ ಹೋದ್ರಲ್ಲ, ಅದಕ್ಕೆ ನನಗಿನ್ನೂ ಜಾಸ್ತಿ ಆಗ್ತಾಯಿದೆ. ನಾನು ಊರಿಗೆ ಹೋಗ್ತೀನಿ ಮುಂದಿನ ವಾರ, ಅಲ್ಲಿವರೆಗೂ ಸ್ವಲ್ಪ ಕಡಿಮೆನೇ ಹಾಕ್ತೀನಿ ಫ್ರೆಂಡ್ಸ್ ವಿಡಿಯೋನ. ಇವತ್ತು ಸ್ವಲ್ಪ ಆಚೆ ಹೋಗ್ತಾ ಇದ್ದೀವಿ, ಎದಕ್ಕೆ ಹೋಗ್ತಾ ಇದ್ದೀವಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಜಾಸ್ತಿ ಮಾತಾಡೋಕ್ಕೂ ಆಗ್ತಾ ಇಲ್ಲ, ಅದರಲ್ಲಿ ಹಂಗೆ ಹಾಕ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಆಯ್ತು ನೋಡಿ ಫ್ರೆಂಡ್ಸ್, ಹೊರಗಡೆ ಹೊಂಟ್ವಿ, ರೆಡಿಯಾಗಿದ್ದಾರೆ ಎಲ್ಲರೂ, ಹೊರಟಿದ್ದಾರೆ ನೋಡಿ.
ಹಾಯ್ ಮಾಡ. ಹಾಯ್ ಮಾಡ. ಹಾಯ್ ಹಾಯ್. ನೀವು ಚೆನ್ನಾಗಿದ್ದೀರಾ?
ನೋಡಿ ಫ್ರೆಂಡ್ಸ್, ಹೊಂಟಿದ್ವಿ ಹೆಬ್ಬಾಳ ಹತ್ರ. ಇದು ಹೆಬ್ಬಾಳ ಕರಿ ನೋಡಿ ಫ್ರೆಂಡ್ಸ್, ಅಲ್ಲಿ ಕಮಲಲ್ಲಿ ಹೂವು ಇದ್ವು ನೋಡಿ, ಎಷ್ಟು ಚೆನ್ನಾಗಿದೆ. ಅಷ್ಟು ದೂರ ಇದ್ವು ಫ್ರೆಂಡ್ಸ್ ಅವು, ಅಷ್ಟು ಕ್ಲಿಯರಾಗಿ ಕಾಣಿಸ್ಲಿಲ್ಲ. ನೋಡಿ ಹೊಂಟಿದ್ವಿ, ಇವಾಗ ಬಂದ್ವಿ ಏಷ್ಯನ್ ಮಾಲ್ ಹತ್ರ. ನೋಡಿ ಯಾವ ಥರ ಇದೆ ಅಂತ. ನಮಗಂತೂ ತುಂಬಾ ಖುಷಿ ಆಯಿತು ಇವತ್ತು. ನನಗಂತೂ ಅಡ್ಡಾಡೋಕ್ಕಾಗಲೇ ಇಲ್ಲ, ಇನ್ನೂ ತುಂಬಾ ಇತ್ತು ನೋಡೋದು. ನನಗೆ ಜಾಸ್ತಿ ಸುಸ್ತಾಗ್ತಾ ಇತ್ತು, ಅದಕ್ಕೆ ಬಂದುಬಿಟ್ವಿ ಫ್ರೆಂಡ್ಸ್. ನನಗೆ ಹುಷಾರಿಲ್ಲಲ್ಲ, ಅದಕ್ಕೆ ಜಾಸ್ತಿ ಅಡ್ಡಾಡೋಕ್ಕಾಗಲಿಲ್ಲ. ನಾವು ಇನ್ನೂ ಒಂದು ಸಾರಿ ಹೋಗೋಣ ಅಂತ ಬಿಟ್ಟಿದ್ವಿ. ಹಿಂಗೂ ನಮ್ಮ ಅಕ್ಕನ ಮಗ ಬಂದಿದ್ನಲ್ಲ, ಅವನು ಎಲ್ಲಿಗೂ ಕರ್ಕೊಂಡು ಹೋಗ್ತಾ ಇಲ್ಲ ನೀವು ನನ್ನ ಅಂತಂದ. ಅದಕ್ಕೆ ಇವಾಗ ಮತ್ತೆ ಇದೊಂದು ವಾರ ಬಿಟ್ಟರೆ ಮತ್ತೆ ಮುಂದಿನ ವಾರ ಊರಿಗೆ ಹೋಗಬೇಕು. ಅದೇ ನಡಿಯಪ್ಪ ಇವಾಗ ಹೋಗಿ ಬರೋಣ ಅಂತ ಹೋದ್ವಿ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ ಅಂತ. ಕೌಶಿಕ್ ಅಂತೂ ತುಂಬಾ ಖುಷಿ ಪಟ್ಟ ಫ್ರೆಂಡ್ಸ್, ಅವ್ನು ಹಿಡಿಯೋಕ್ಕೆ ಆಗಲಿಲ್ಲ ನಮಗೆ, ಆ ಪರಿ ಖುಷಿ ಪಟ್ಟ ಕೌಶಿಕ.
ನಿನ್ನ ಫೋನ್ಲಿಂತ್ರ ಮತ್ತೆ ನನ್ನ ಫೋನಿಗೆ ಬರಲ್ಲ.
ನೋಡಿ ಯಾವ ಥರ ಇದೆ ನೋಡಿ. ಕೌಶಿಕಿಗೆ ತುಂಬಾ ಖುಷಿ ಬಂತು. ನಾವು ಈ ಥರ ಇರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಹೇಗೋ ಮಾಲ್ ಇರುತ್ತೆ ಬಿಡು ಅಂತ ಮಾಡಿದ್ದೆ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಅಡ್ಡಾಡೋಕ್ಕೆ ಆಗಲಿಲ್ಲ, ತುಂಬಾ ಸುಸ್ತಾಗ್ತಾ ಇತ್ತು ಫ್ರೆಂಡ್ಸ್. ನೋಡಿ ಯಾವ ಥರ ಇತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಇನ್ನೂ ತುಂಬಾ ಇತ್ತು ಅಡ್ಡಾಡೋದು, ಆದರೆ ನನಗೆ ಅಡ್ಡಾಡೋಕ್ಕಾಗ್ಲಾರ್ದಕ್ಕೆ ನಾನೇನು ಜಾಸ್ತಿ ಅಡ್ಡಾಡಲಿಲ್ಲ. ನೋಡಿ ಯಾವ ಥರ ನೀರು ನೋಡಿ, ಕೌಶಿಕ್ಗೆ ಹಿಡಿಯೋಕ್ಕೆ ಆಗಲಿಲ್ಲ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಈ ಥರ ಇತ್ತು. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ. ಬೇಡ ಬಿಡು, ಇನ್ನೊಂದು ಸಾರಿ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ವಿ.
ಕೌಶಿ ಹೆಂಗ್ ಮಾಡ್ಬೇಕು? ಕೌಶಿಕ ಬೂ ಹೆಂಗ್ ಮಾಡ್ತಾವ?
ಅಲ್ಲಿ ನೋಡಲ್ಲ.
ಬೂ ಖುಷಿ ಬಂದ್ ನೋಡೋದವು ಬೂ ನೋಡಿ ನೋಡು. ಏಯ್ ಬಾ.
ಆಯ್ ಬರ್ಲ.
I come.
ಏಯ್ ಬಿಡು.
ಏಯ್ ಮುಟ್ಟಬಾರ್ದು.
ಬಂದು ನೋಡ್ತಾನವ. ತೆಗಿ ಅವನ್ನ ತೆಗಿ.
ಖುಷಿ ನೋಡ ಅವನಿಗೆ.
ಹೆಂಗೈತೆ ಮಾಲ್ ಇದು?
ಮಸ್ತ್ ಐತಿ ಬಿಡ ಇದು. ಓರೇನ್ ಮಾಲ್ಕಿನ ಮಸ್ತ್ ಐತಿ. ಓರೇನ್ ಮಾಲ್ ಏನಲ್ಲ ಬಿಡು ಇದ್ರ ಮುಂದೆ.
ಅದು ಫಸ್ಟ್ ಇತ್ತು.
ಹ್ಮ್.
ಇದು ಆದ್ಮೇಲೆ ಬ್ಯಾಗ್ ಸ್ಕ್ಯಾನ್ ಮಾಡ್ತಾರೆ.
ಹ್ಮ್.
ನಾ ಇವತ್ತು ಇಲ್ಲಿಗೆ ಬಂದಿದ್ ನೋಡ್ದೆ, ಯಾವಾಗ ಬಂದಿದ್ದಿಲ್ಲ.
ಇದನ್ನೇ ತಿನ್ನೋದು ಏನಿರ್ಬಾರ್ದು. ನಿಂತ್ಕೋ. ಬ್ಯಾಗಲ್ಲ ಇದು.
ಬ್ಯಾಗ್ ಕೊಡು ನಾವು.
ಏನ್ ಚೆಕ್ ಮಾಡ್ತಿದ್ದಾರೆ?
ತಗೊಳ್ಳೋಣ.
ಹ್ಮ್.
ಓಕೆ ಓಕೆ ಸರಿ, ಕಾಲ್ ಮಾಡ್ತೀನಿ.
ಕೌಶಿಕನಂತೂ ಹಿಡಿಯೋಕೆ ಆಗ್ತಾ ಇರಲಿಲ್ಲ. ಅವರಪ್ಪ ಫೋಟೋ ಅವಂದಷ್ಟೇ ತೆಗಿಬೇಕಂತೆ ಫ್ರೆಂಡ್ಸ್, ನಮ್ಮದೇನೋ ಬೇಡವಂತೆ ಹೇಳ್ತಾ ಇದ್ದ ಅವನು. ಕೌಶಿಕಿಗೆ ತುಂಬಾ ಖುಷಿ ಬಂದಿತ್ತು. ನಮ್ಮ ಫೋಟೋ ತೆಗಿಯೋದು ಬೇಡವಂತೆ, ಅವರಪ್ಪ ತಂದು ಅಷ್ಟೇ ತಕ್ಕೋಬೇಕಂತೆ. ನಾನು ತೆಗ್ಕೊಳಕ್ಕೆ ಹೋದರೆ ದೂಡ್ತಾ ಇದ್ದ ನಮ್ಮನ್ನೇ. ತುಂಬ ಖುಷಿಯಾಗಿದ್ದ ಅವನು. ಹ್ಞೂ, ಕರ್ಕೊಂಬ ಅವನು.
ಇಲ್ಲ.
ಏನು?
ಹೋಟೆಲ್ ಅದು ರೊಕ್ಕ ಕೊಡ್ಕೋತೀನಿ.
ಹುಷಾರ್ ಹತ್ಬೇಕು ನೋಡು.
ನಿಂತ್ಕೋ ಬಾಯ್. ಬಾ.
ಕೌಶಿ.
ನೋಡ, ಬಂದೀವಿ ಈಗ. ಮತ್ತೆ ಬಳ ಬಳ ಬರೋದಿಲ್ಲ ಅವನು. ಲೆಫ್ಟ್ ಗೋವಾ ಈಗ ಅವ. ಆ ಕಡೆ ಲೆಫ್ಟ್ ನೋಡಲ್ಲ. ಅಂಗಡಿ ಇದೆ, ಒಳಗೆ ಅಂಗಡಿ.
ಯಾವ?
ಏ,
ಏನ?
ನಾನು ಕಾಲ್ ಜಾಕ.
ಏಯ್, ನಿಧಾನ ಬಾ, ಮತ್ತೆ ಅವು ಟೈಲ್ಸ್ ಕಲ್ ಜಾರ್ತವ.
ಕಾಲ್ ಜರಿತ ಮತ್ ನಮ್ಮ ನಡಿ.
ಹೆಂಗೆ ಮಾಡ್ಯಾರ ಮ್ಯಾನ್ವೇರ್ ಮ್ಯಾನ್ವೇರ್ ಅಂದ್ರೆ ಅದು ಇವು ಬರ್ತಾವಲ್ಲ ಫುಲ್ಲು.
ನಡಿ.
ಟೈಲ್ಸ್ ಆ ಥರ. ಡೋರು ಹಿಂಗೋ ಹಿಂಗೆ ಹಾಕೊಂಡು.
ನಮ್ಮ ಅಯ್ಯವ್ವ.
ತಡಿ.
ನೋಡಿ ಫ್ರೆಂಡ್ಸ್, ಈ ಥರ ಇತ್ತು, ತುಂಬಾ ದೊಡ್ಡದಿತ್ತು ಫ್ರೆಂಡ್ಸ್. ನನಗಂತೂ ಅಡ್ಡಾಡೋಕ್ಕೆ ಆಗಲಿಲ್ಲ. ಒಂದಿನ ಪೂರ್ತಿ ಅಡ್ಡಾಡ್ಬೋದು ಫ್ರೆಂಡ್ಸ್, ಅಷ್ಟು ದೊಡ್ಡದಿತ್ತು. ಗಿಡ ನೋಡಿ ಫ್ರೆಂಡ್ಸ್, ಅಲ್ಲಿ ಎಷ್ಟು ಕಲರ್ ಕಲರ್ ಆಗಿದ್ವು.
ಇನ್ನ ಅಲ್ಲಿ ಹೋಗ್ಬೇಕು ನೀನು, ಅಲ್ಲಿ ಕುತ್ಕೊಂಡು ಕೊಡ್ತೀನಿ ಒಳಗಡೆ.
ಮುಂದೆ ಅದಷ್ಟೇ ಹಾಕ್ತೀನಿ ನೋಡಿ ಫ್ರೆಂಡ್ಸ್ ವಿಡಿಯೋನ. ಎಷ್ಟು ಚೆನ್ನಾಗಿದೆ ಅಂದರೆ
ಇಲ್ಲಿ ನೋಡು, ಇಲ್ಲಿ ನೋಡು.
ತುಂಬಾ ದೊಡ್ಡದಿತ್ತು ಫ್ರೆಂಡ್ಸ್. ನನಗಂತೂ ಅಡ್ಡಾಡೋಕ್ಕೆ ಆಗಲಿಲ್ಲ. ನಾನು ಆರಾಮಿದ್ದಾಗ
ನಿಂತ್ಕೊ ಬರ್ರ.
ಅವ ನಿಲ್ಲಲ್ಲಪ್ಪ.
ಬರಬೇಕಿತ್ತು ಅನಿಸ್ತು ನನಗೆ.
ನಿಲ್ ಬಾ, ನಿಲ್ ಬಾ, ಈ ಕಡೆ ಬಾ ನೀನು.
ಇವಾಗ ಜಾಸ್ತಿ ಅಡ್ಡಾಡೋಕ್ಕಾಗಲ್ಲ. ನಾವೇನು ತಗೊಳೋ ಹಾಗಿಲ್ಲ ಫ್ರೆಂಡ್ಸ್, ಅಲ್ಲಿ ತುಂಬಾ ರೊಕ್ಕ ಇತ್ತು, ನಾವೇನು ತಗೊಲಿಲ್ಲ. ಹಾಗೆ ನೋಡೋಣ ಅಂತ ಹೋಗಿದ್ವಿ. ನಮಗೆ ತಗೊಳಕ್ಕೂ ಆಗಲ್ಲ ಫ್ರೆಂಡ್ಸ್, ಅಷ್ಟು ದುಬಾರಿ ಇರುತ್ತೆ ಅಲ್ಲಿ. ಹಾಗೆ ನೋಡೋಣ, ವಿಡಿಯೋ ಹಾಕೋಣ ಅಂತ ಹೋದ್ವಿ ಫ್ರೆಂಡ್ಸ್. ನೋಡಿ ಕೌಶಿಕ್ ಯಾವ ಥರ ಮಾಡ್ತಾ ಇದ್ದಾನೆ ಇವಾಗ.
ಈ ಕೌಶಿ. ನೀನು.
ಇಲ್ಲಡ.
ಕೌಶಿಕ, ಇಲ್ಲಿ ನೋಡು ಪಿಜೆ. ಓಯ್ ಓಯ್ ಓಯ್, ಗುಂಡ ಗುಂಡ.
ಬರ್ರಿ, ತಳಗ್ ತಗೋಣ ಅಂತ ಬರ್ರಿ.
ಯಾವ ಇವ್ರ ಕಡೆ ಜಗ್ಗು ರೊಕ್ಕ ಇರ್ತದ.
ಹ್ಮ್.
ಮತ್ತೆ ಇವ್ರು ಹಿಂಗೆಲ್ಲ ಮುಗ್ಸಾರ.
ಹ್ಮ್.
ನಮ್ಮ ಅಕ್ಕನ ಮಗ ಇದೇ ಫಸ್ಟು ಫ್ರೆಂಡ್ಸ್, ಒಟ್ಟ ಹೋಗಿಲ್ಲ ಅವನು, ನೋಡಿಲ್ಲ.
ಇಲ್ಲ ನೋಡು ಕೌಶಿ. ಹಾಯ್ ಮಾಡು, ಹಾಯ್ ಮಾಡು.
ಅವನು ತುಂಬಾ ಖುಷಿಯಾಗಿತ್ತು. ಅದು ಹೇಗೆ ಇದು ಹೇಗೆ ಅಂತ ಕೇಳ್ತಾ ಇದ್ದ. ಅವನು ಎಲ್ಲಿಗೂ ಹೋಗಿರಲೇ ಇಲ್ಲ, ಇದೇ ಫಸ್ಟ್ ಟೈಮ್ ಅವನು ಬಂದಿದ್ದು. ಬೆಂಗಳೂರಿಗೆ ಇದೇ ಫಸ್ಟ್ ಟೈಮ್ ಬಂದಿದ್ದಾನೆ ಅವನು. ನಾವು ಇಲ್ಲಿ ಬಂದು 3 ವರ್ಷ ಆಯಿತು ಅಂದರೂ ಅವನು ಇವಾಗ ಬಂದಿದ್ದಾನೆ. ಎಲ್ಲರೂ ಬಂದು ಹೋದರು, ಅವ್ನು ಬಂದಿದ್ದಿಲ್ಲ. ಸ್ಕೂಲ್ ಇದೆ ಅಂತ ಅವ್ನು ಕರ್ಕೊಂಬಂದಿದ್ದಿಲ್ಲ ಫ್ರೆಂಡ್ಸ್. ಇವಾಗ ರಜೆ ಇತ್ತಲ್ಲ, ನನಗೂ ಹುಷಾರಿರಲಿಲ್ಲ, ಅದಕ್ಕೆ ಅವ್ನು ಇಲ್ಲೇ ಇರಲಿ ಅಂತ ಅವ್ನು ಇಲ್ಲೇ ಬಿಟ್ಕೊಂಡಿದ್ದೆ. ನಮ್ಮಮ್ಮ ಅಷ್ಟೇ ಊರಿಗೆ ಹೋದರು ಅವತ್ತು. ನಾವು ಹೋಗುವಾಗ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್.
ಹತ್ತ ನೈ ಹತ್ತು.
ಕೌಶಿಕ್ ಬರೀ ಲಿಫ್ಟಲ್ಲಿ ಅಡ್ಡಾಡೋಣ ಅಂತ ಹೇಳ್ತಾ ಇದ್ದ. ಬೇಡಪ್ಪ ತಡಿ ಹೋಗೋಣ ಅಂದರೆ ಇಲ್ಲ, ಅದರಲ್ಲೇ ಬರೀ ಅದರಲ್ಲೇ ಅಡ್ಡಾಡ್ತಾನಂತೆ ಫ್ರೆಂಡ್ಸ್ ಹೇಳ್ತಾ ಇದ್ದ. ಅದರಲ್ಲಿ ಹತ್ತಿದ ಗುಟಲೆ ತುಂಬಾ ಖುಷಿ ಪಡ್ತಾ ಇದ್ದ. ಮತ್ತು ಕಡೆಗೆ ಬರತ್ಲೆ ಮತ್ತು ಹತ್ತು ಹತ್ತು ಅಂತ ಹೇಳ್ತಾ ಇದ್ದ. ಅವನಿಗೆ ಇವತ್ತಂತೂ ಹಿಡಿಯೋಕ್ಕೆ ಆಗಲಿಲ್ಲ ನಾವು, ಅಷ್ಟು ಖುಷಿ ಪಟ್ಟ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ ಅಂತ ಈ ಮಾಲು. ಇಲ್ಲಿ ಮಕ್ಕಳಿಗೆ ಪೇಂಟ್ ಇತ್ತು ಫ್ರೆಂಡ್ಸ್, ಅದಕ್ಕೂ ರೊಕ್ಕ ಕೊಡಬೇಕಿತ್ತು, ತುಂಬಾ ರೊಕ್ಕ. ಅದಕ್ಕೆ ಕೇಳಿದ್ರು ಅವರು, ನಮ್ಮ ಹುಡುಗನ ಕಳಿಸ್ತೀರಾ ಅಂತ. ನಾವೇನು ಬೇಡ ಅಂತ ಹೇಳಿದ್ವಿ ಫ್ರೆಂಡ್ಸ್. ಪೇಂಟಿಂಗ್ ತೆಗೆಯೋದು, ಅದಕ್ಕೆ ನಾವೇನು ಬೇಡ ಅಂತ ಹೇಳಿ ಬಂದ್ವಿ ಫ್ರೆಂಡ್ಸ್. ನಮಗೆ ರೊಕ್ಕ ಕೊಡೋಕ್ಕಾಗಲ್ಲ ಅಷ್ಟುಕೊಂಡು, ಅದಕ್ಕೆ ಬೇಡಪ್ಪ ಹಾಗೆ ನೋಡೋಣ ಅಂತ ನೋಡಿ ಬಂದ್ವಿ ಫ್ರೆಂಡ್ಸ್. ನೋಡಿ ಈ ಥರ ಇತ್ತು, ಎಲ್ಲ ಇರುತ್ತೆ ಫ್ರೆಂಡ್ಸ್, ಆದರೆ ಜಾಸ್ತಿ ದುಬಾರಿ ಅಷ್ಟೇ, ನಮಗೆ ತೊಗೊಳಕ್ಕಾಗಲ್ಲ ಫ್ರೆಂಡ್ಸ್.
ಲೆಫ್ಟ್ ಅಲ್ಲಿ ಅಲ್ಲಿ ಬರ್ತೀವಿ ಅಲ್ಲಿ.
ಓರಿಯನ್ ಮಾಲ್ನಾಗ ತಗೋಬಹುದು ಇಲ್ಲಿ ಏನು ಜಾಮ ಒಂದು ಕರ್ಕೊಂಡ್ಬರ್ಬೇಕು ಇಲ್ಲಿ ತಗೋತಾಳ ನೋಡೋಣ.
ಹ್ಮ್ ಹ್ಮ್
ಹ್ಞೂ, ಬಟ್ಟೆ ನೋಡಿ ಹೆಂಗೆ
ದುಬಾರಿ ಅಷ್ಟೇ ಫ್ರೆಂಡ್ಸ್, ಆದರೆ ಬಟ್ಟೆ ಕ್ವಾಲಿಟಿ ಇರುತ್ತೆ. ನಾವು ನೋಡಿದ್ವಿ, ಬಟ್ಟೆ ಮಾತ್ರ ಚೆನ್ನಾಗಿತ್ತು, ಆದರೆ ದುಬಾರಿ ಅಷ್ಟೇ. ದುಬಾರಿ ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ಆದರೆ ರೊಕ್ಕಿದ್ದವ್ರಿಗೆ ಬೆಸ್ಟು. ನಮಗೇನು ಆಗಲಿಲ್ಲ, ನಾವೇನು ತೊಗೊಳೋ ಹಾಗಿಲ್ಲ, ತೊಗೊಳೋದು ಇಲ್ಲ ಫ್ರೆಂಡ್ಸ್. ಅದಕ್ಕೆ ನಾವೇನು ತಗೊಲಿಲ್ಲ, ಹಾಗೆ ನೋಡಿದ್ವಿ. ಬಟ್ಟೆ ಮಾತ್ರ ತುಂಬಾ ಕ್ವಾಲಿಟಿ ಇತ್ತು. ಕೌಶಿಕನ ಖುಷಿ ನೋಡಿ ಫ್ರೆಂಡ್ಸ್, ಲಿಫ್ಟಲ್ಲಿ ಹತ್ತೋದು ಅಂದರೆ ಯಾವ ಥರ ಖುಷಿ ಪಡ್ತಾ ಇದ್ದಾನೆ ಅವನು.
ಹೋಗು. ನಾ ಬರೋದ ಬೇಡ ಅಂತ ಹೌದು.
ಸರಿ ಬಾ. ಹಾ ಬಾಮ, ಫೋಟೋ ಕಳಿಸ್ಬೇಕು.
ಇದು ನೋಡು, ಹಾಕೊಂಡು ಅಡ್ಡಾಡೋರ್ಗೆ.
ಅದೇ
ನೋಡಿ ಫ್ರೆಂಡ್ಸ್, ಲೆಹೆಂಗಾ ಎಷ್ಟು ಚೆನ್ನಾಗಿತ್ತು, ಆದರೆ ದುಬಾರಿ ಇತ್ತು ಫ್ರೆಂಡ್ಸ್.
ಒಂದ್ 80,000 ರೂಪಾಯಿ. ಜಂಪರ್ ಐತಿ.
ಎಷ್ಟು ಇತ್ತೋ ಗೊತ್ತಿಲ್ಲ, ನಾವೇನು ಕೇಳಲಿಲ್ಲ.
400, 800, 900 ಹಿಂಗಲ್ತಾವ ಅವು. ಹಾಕೊಂಡು
ಕೇಳಿದ್ರೆ ತಗೋಬೇಕಂದ್ರೆ ಅಷ್ಟೇ ಕೇಳಬೇಕು ಫ್ರೆಂಡ್ಸ್, ನಾವೇನು ತಗೊಳೋ ಹಾಗಿಲ್ಲ, ಏನೂ ಇಲ್ಲ. ಸುಮ್ಮನೆ ನೋಡಿದ್ವಿ, ಬಂದ್ವಿ ಫ್ರೆಂಡ್ಸ್.
ಮಾಮಾ ಹಟ್ ಮಾಮಾ ಮಾಮಾ.
ಮ್ಯಾಲ ಹೋಗ್ಲಿಲ್ಲಲ್ಲ, ಸಾಕನ?
ನೋಡಿ ಫ್ರೆಂಡ್ಸ್, ಗಿಡ ಯಾವ್ಯಾವ ಕಲರ್ ಇತ್ತು ಅಂತ. ಹಳದಿ ಕಲರು, ಕೇಸರಿ ಕಲರು ಎಲ್ಲ ಗಿಡಗಳು ಇದೆ ನೋಡಿ ಫ್ರೆಂಡ್ಸ್ ಅಲ್ಲಿ. ನಾ ಆ ಥರ ಗಿಡನೇ ನೋಡಿಲ್ಲ, ಯಾವ ಥರ ಇದೆ ನೋಡಿ. ಅದು ಅಡ್ಡಾಡೋಕ್ಕೆ ಮತ್ತೆ ಮ್ಯಾಪ್ ಇದೆ ಫ್ರೆಂಡ್ಸ್ ಅದಕ್ಕೆ, ಯಾಕಂದರೆ ಗೊತ್ತಾಗಲ್ಲಲ್ಲ ಯಾವ ಕಡೆ ಹೋದ್ವಿ ಯಾವ ಕಡೆ ಇಲ್ಲ ಅಂತ. ಅದಕ್ಕೆ ಮತ್ತೆ ಮ್ಯಾಪ್ ಕೂಡ ಇಟ್ಟಿದ್ರು ಅಲ್ಲಿ. ನೋಡಿ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ ಅಂತ.
ಹ್ಮ್.
ತೆಗಿಲಿ, ಒಂದು ಫೋಟೋ ತೆಗಿ.
ಅವು ಗಿಡ ನ್ಯಾಚುರಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು.
ನೀನ
ನಾ ಆ ಥರ ಗಿಡನೇ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡಿದ್ದು ನಾನು. ಯಾವ ಥರ ಇತ್ತು ನೋಡಿ ಫ್ರೆಂಡ್ಸ್.
ಹೆಂಗ್ ಗೊತ್ತಾ?
ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಸಣ್ಣ ಪೈಪ್ ಅದು, ಅದ್ರ ಒಳಗಡೆ ನೀರು ಬರುತ್ತೆ.
ಪ್ಲೀಸ್ ಸಪೋರ್ಟ್ ಮಾಡಿ.
ಅದಕ್ಕೆ ಒಂದು ಸೆಲ್ಫಿ ತಗೋ.
ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ.
ಅಡ್ಡಾಡಕ್ ಆಗವಲ್ ನನ್ಕ, ಸುಸ್ತಾಗಂತ.
ಸುಸ್ತಾತ ಮಾತಂತಿ.
ತುಸಾದ್ ಹೊಡ್ದೈತೆ ಇದೆಲ್ಲರ.
ಏನಂತಾರ ಬೇ?
Asian mall, Asian mall.
Asian mall. ಈಗ ನೀನ್ ಹೋದ್ಯಲ್ಲ, ಅದಕ್ಕೆ ಏನಂತಾರ?
ಸಣ್ಣದೈತೆ.
ಹ್ಮ್.
ಮಲಬಾರ್ ಗೋಲ್ಡ್ ಶಾಪು ಇತ್ತು ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಸಣ್ಣದಿದೆ ಇಲ್ಲಿ, ಅಲ್ಲಿ ಆಚೆ ದೊಡ್ಡದಿದೆ ಅಲ್ಲಿ ಮಲ್ಲೇಶ್ವರಮಲ್ಲಿ.
ಇಟ್ಟಾರ ನೋಡಿ.
ಇಲ್ಲಿ ಸಣ್ಣದಿಟ್ಟಿದ್ದಾರೆ. ಹಾಗೆ ನೋಡ್ತಾ ಇದ್ವಿ ನಾವು, ಅದು ಯಾವ ಥರ ಆಗುತ್ತೆ ಪ್ರೈಸ್ ಅಂತ ನೋಡ್ತಾ ಇದ್ವಿ.
ಬಳಿ ಇಟ್ಟವ್ರೆ. ರೇಟ್ ಇಟ್ಟಾರ ತಡಿ ಅದ್ರ. ನೇಚರ್ ಅದು ಮ್ಯಾಗಿಂದ 5 ಲಕ್ಷ ಚಿಲ್ಲರೆ ಐತೆ.
ತುಂಬಾ ರೊಕ್ಕ ಇತ್ತು, ಹಾಗೆ ನೋಡಿದ್ವಿ ಫ್ರೆಂಡ್ಸ್.
ಹಾ.
ನೋಡಿ ಯಾವ ಥರ ಇದೆ, ಹಾಗೆ ನೋಡೋಣ ಅಂತ
ಈ ಬಳೆ ಇಟ್ಟಾರ ನೋಡು.
ಬಳಿ ಎಷ್ಟು?
ನೋಡಿದ್ವಿ, ನಾವೇನು ತಗೊಂಡಿಲ್ಲ.
25 ಗ್ರಾಮ್. ಒಂದು.
21 ಗ್ರಾಮ್ ಒಂದು, ಒಂದೊಂದು 21 ಗ್ರಾಮ್.
ಆಚೆ ಹೊಂಟ್ವಿ ನೋಡಿ ಫ್ರೆಂಡ್ಸ್. ಅಲ್ಲಿ ಬ್ಯಾಗ್ ಇನ್ನೊಂದು ಸಾರಿ ಚೆಕ್ ಮಾಡ್ತಾರೆ, ಚೆಕ್ ಮಾಡಿ ಮಾಡಿಬಿಡ್ತಾರೆ ಫ್ರೆಂಡ್ಸ್. ಅದು ಆಟೋಮೆಟಿಕ್ ತೆಗಿತಾ ಇತ್ತು ಡೋರು ನೋಡಿ.
ಮಸ್ತ್ ಐತೆ. ಸಾಕಾಯ್ತು ಅಡ್ಡಾಡೋರ್ಗೆ,
ಒಂದಂತಲ್ಲೇ
ಸುಸ್ತಾತು.
ನೋಡಿ, ಡೋರ್ ಓಪನ್ ಆಗುತ್ತೆ ತಾನೇ ಆಟೋಮೆಟಿಕ್. ಸೆನ್ಸರ್ ಅದು.
ಆಟೋಮೆಟಿಕ್.
ಹ್ಞೂ, ಆಟೋಮೆಟಿಕ್ sensor ಆಫೀಸ್ನಾಗ ಐತೆ ನಮ್ಮ ಮೆಸೇಜ್ ಅಡ್ಡಲ್ಲಿ.
I I ಬಾ. ಹ್ಮ್
ಬರ್ತೀನಿ.
ಈಗ ಅದು ನೋಡು, ಅದು ಓಪನ್ ಆಗುತ್ತೆ
ಹ್ಮ್ ಹ್ಮ್ ಹಾ
ಬರ್ತೀನಿ. ಯಾವ ಕೈಯಾಗ ಅದಾವಲ್ಲ,
ಆಟೋಮೆಟಿಕ್.
ಹ್ಮ್
ಹಿಂಗ್ ಹಿಂಗ್ ಮಾಡ್ತಾರಲ್ಲ, ಏನ್ ಏನ್ ಇರ್ತೈತಿ ನಮ್ ಕಡೆ?
ಅದು ಬಾಂಬ್ ಗೀಂಬ್ ಇಟ್ಕೊಂಡ್ ಬಂದಿರ್ತಾರಂತಂದು ಚೆಕ್ ಮಾಡ್ತಾರೆ.
ಬಾಂಬ್ ಗೀಂಬ್ ಇಟ್ಕೊಂಡ್ ಬರ್ತಾರಂದು,
ಟೈರ್ಡ್ ಆಗ್ಬಿಡುತ್ತೆ ಅಲ್ಲ.
ಬಾಂಬು ಅದು ಇಟ್ಕೊಂಡ್ ಬರ್ತಾರಂದು ಚೆಕ್ ಮಾಡ್ತಾರ.
ದೊಡ್ಡ ದೊಡ್ಡ ಬಾಂಬ್ ಇದು.
ಹ್ಮ್, ಬ್ಲಾಸ್ಟ್ ಹಾಕೋರು.
ಹ್ಞೂ, ನಿನಗೆ ಬೂನೇ ಬೇಕು ಬಿಡಪ್ಪ, ಬೂ ಅಲ್ಲ ನಿನಗೆ.
ಬರೀ ಬೂ ಬೂ ಬೂ.
ಅವ ಹಿಂಗ್ ಮಾಡ್ತಾನ ಒಬ್ಬ.
ಅಂತೂ ಇಂತೂ ಆಚೆ ಬಂದ್ವಿ ಅಪ್ಪ.
ಕನ್ಫ್ಯೂಸ್ ಎಷ್ಟಾಗತ್ತೆ ಗೊತ್ತಾಗಲ್ಲ.
ಹ್ಮ್, ನಂಗೆ ಸಾಕಾಗಿ ಹೋತು ಅಡ್ಡಾಡೋರ್ಗೆ, ಸುಸ್ತು ಸುಸ್ತು.
ಬಾ ಇಲ್ಲಿ ಹತ್ತ ಬಂದ ಇಲ್ಲಿ ನಡ್ಬರ್ಕ
ಸಿಡ್ತೇವ್ರಿ ನಮಗ ಅವ ಜಳಕ ಮಾಡ್ತಾನ.
ಬಡಿತಾರ ನಮ್ಗೆ ಹಿಡ್ಕೊಂಡು.
ಹೌದ್.
ಹೂ, ರಾತ್ರಿ ಚಂದ ಕಾಣುತ್ತೆ ಲೈಟಿಂಗ್.
ನಂಗೆ ತುಂಬಾ ಸುಸ್ತಾಗ್ತಾ ಇತ್ತು ಫ್ರೆಂಡ್ಸ್. ಯಾವಾಗ ಆಚೆ ಹೋದೇನೋ ಅನ್ನಿಸ್ತಾ ಇತ್ತು. ಅಲ್ಲಿ ನಿಲ್ಲೋಕ್ಕೆ ಆಗಲಿಲ್ಲ ನನಗೆ. ಹೋಗೋಣ ಬನ್ನಿ, ಹೋಗೋಣ ಬನ್ನಿ ಅಂತ ಹೇಳ್ತಾ ಇದ್ದೆ ಅವರಿಗೆ. ಆಚೆ ಬಂದು ನೋಡಿ ಯಾವ ಥರ ಇತ್ತು, ಈ ಥರ ಇದೆ ನೋಡಿ ಫ್ರೆಂಡ್ಸ್. ಲಾಸ್ಟಾಗಿ ನನಗಲ್ಲಿ ನಿಲ್ಲೋಕ್ಕಾಗಲಿಲ್ಲ, ಜಾಸ್ತಿ ಸುಸ್ತಾಗ್ತಾ ಇತ್ತು. ಎಲ್ಲಾದರೂ ಕುತ್ಕೋಬೇಕು ಒಂದು ಸ್ವಲ್ಪ ಅನ್ನಿಸ್ತಾ ಇತ್ತು ಫ್ರೆಂಡ್ಸ್. ಇಲ್ಲಿ ಒಂದು ಸ್ವಲ್ಪ ಗಿಡ ಇದೆ, ಅಲ್ಲೇ ಕುತ್ಕೊಂಡು ನೀರು ಕುಡಿದು ಹೋಗೋಣ ಅಂತ ಕುತ್ಕೊಳ್ಳೋಣ ಅಂತ ಬಂದ್ವಿ ಫ್ರೆಂಡ್ಸ್. ನೋಡಿ ಈ ಥರ ಇತ್ತು. ಎಲ್ಲ ನೋಡಿಕೊಂಡು ಮನೆಗೆ ಹೋಗೋಣ ಅಂತ ಆಚೆ ಬಂದ್ವಿ ಫ್ರೆಂಡ್ಸ್.
ಬಸ್ ಸಿಗುತ್ತಾ ಡೈರೆಕ್ಟ್? ಹಾ, ಮಂತ್ರಿ ಮಾಲ ಸಿಗುತ್ತಾ?
ಇವಾಗ ಸ್ವಲ್ಪ ಮಲ್ಲೇಶ್ವರಮಲ್ಲಿ ಒಂದು ವೇಲ್ ತೊಗೋಬೇಕು ಫ್ರೆಂಡ್ಸ್. ವೇಲ್ ತೊಗೊಂಡು ಮನೆಗೆ ಹೋಗ್ತೀವಿ. ಊಟನೂ ಅಲ್ಲೇ ಮುಗಿಸ್ಕೊತೀವಿ ಫ್ರೆಂಡ್ಸ್.
ಇನ್ನೊಂದು ಬಸ್ ಹತ್ಕೊಂಡು
ಹ್ಮ್
ಮಲ್ಲೇಶ್ವರಮಲ್ಲೇ ಮುಗಿಸ್ಕೊಂಡು ನೋಡಿ ನೀರು ಕುಡಿತಾ ಇದ್ವಿ ಫ್ರೆಂಡ್ಸ್. ನೀರು ಕುಡಿದು ಹೋಗೋಣ ಅಂತ. ತುಂಬಾ ಸುಸ್ತಾಗ್ತಾ ಇತ್ತು ನನಗೆ.
ಹ್ಮ್.
ಮಲ್ಲೇಶ್ವರಮಲ್ಲಿ ಬಂದು ವೇಲ್ ತೊಗೊಂಡು ಬಂದ್ವಿ ಫ್ರೆಂಡ್ಸ್.
ಪ್ಯಾಂಟ್ ಡಿಸೈನ್
50 ರೂಪಾಯಿ ಅಂತೆ ಒಂದು ವೇಲು ತೊಗೊಂಡು ಬಂದೆ.
ಪ್ಲೇನ್.
ಇವತ್ತಿನ ವ್ಲಾಗ್ ಇಷ್ಟಿದೆ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಊಟ ಎಲ್ಲ ಆಚೆನೆ ಮುಗಿಸ್ಕೊಂಬಂದ್ವಿ ಫ್ರೆಂಡ್ಸ್. ಇವಾಗ ಮನೆಗೆ ಬಂದ್ವಿ. ವಿಡಿಯೋ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.